ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುಕ್ತಾಯವಾಗಿ ನಾಲ್ಕು ದಿನಗಳು ಕಳೆದಿದೆ ಅಂತ ಹೇಳ್ಬೋದು. ಈಗಾಗಲೇ ನಮ್ಮ ಭಾರತದ ನೆಲಕ್ಕೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯರ್ಸ್ಗಳು ಕೂಡ ಇವತ್ತು ಎಂಟ್ರಿ ಕೊಟ್ಟಿದ್ದಾರೆ. ಅದೇ ರೀತಿ ಪ್ರೈಮ್ ಮಿನಿಸ್ಟ್ರು ಕೂಡ ಭೇಟಿ ಆಗ್ತಿದ್ದಾರೆ. ಅದೇ ರೀತಿ ಸಂಜೆ ಕೂಡ ರ್ಯಾಲಿ ಇದೆ ಅಂತ ಹೇಳ್ಬೋದು. ಈಗಾಗಲೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುಗಿದು ನಮ್ಮ ಚಾಂಪಿಯನ್ಸ್ ಹೊರ ಹೊಮ್ಮಿದ್ರು ಕೂಡ ಕೆಲವು ಅಂದರೆ ಮಾಜಿ ಆಟಗಾರರು ಟೀಕೆಗಳನ್ನು ಬಿಡ್ತಿಲ್ಲ. ಈ ಟೀಕೆಗೆ ನಮ್ಮ Ms Dhoni ಅಂದರೆ ಮೂರು I C C ಚಾ ಟ್ರೋಫಿಗಳನ್ನು ಗೆಲ್ಲಿಸ್ಕೊಟ್ಟ ಕೂಲ್ ಕ್ಯಾಪ್ಟನ್ ಆದ Ms Dhoni ಅವರು ರಿಪ್ಲೈ ಕೊಟ್ಟಿದ್ದಾರೆ. ಯಾವುದ್ರ ಬಗ್ಗೆ ಅಪ್ಪ ಅಂದರೆ, ಸೂರ್ಯಕುಮಾರ್ ಯಾದವ್ ಹಿಡಿದಿದ್ದ ಹತ್ತೊಂಬತ್ತು ಪಾಯಿಂಟ್ ಒಂದನೇ ಓವರಲ್ಲಿ ಫುಲ್ ಟಾಸ್ ಬಾಲಿಗೆ ಡೇವಿಡ್ ಮಿಲ್ಲರ್ ಅವರನ್ನು ಸಿಕ್ಸ್ ಹೊಡೆಯೋಕ್ಕೆ ಪ್ರಯತ್ನ ಪಡ್ತಾರೆ. ಅಲ್ಲಿ ಸೂರ್ಯಕುಮಾರ್ ಯಾದವ್ ಒಂದು ಬೆಸ್ಟ್ ಕ್ಯಾಚ್ನ ಹಿಡಿತಾರೆ. ಇದ್ರ ಬಗ್ಗೆ ಚರ್ಚೆ ನಡೀತಿದೆ. ಈ ಚರ್ಚೆ ಬಗ್ಗೆ Ms Dhoni ಅವರು ಒಂದು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. Ms Dhoni ಅವರು ಏನಪ್ಪ ಹೇಳಿದ್ದಾರೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹತ್ತೊಂಬತ್ತು ಪಾಯಿಂಟ್ ಒಂದನೇ ಓವರಲ್ಲಿ ಹಾರ್ದಿಕ್ ಪಾಂಡ್ಯ ಬೌಲ್ ಮಾಡ್ತಾರೆ. ಅದು ಫಸ್ಟ್ ಬಾಲು ಹದಿನಾರು ರನ್ ಬೇಕಿತ್ತು. ಅಲ್ಲಿ ಒಂದು ಬಾಲ್ನ ಸಿಕ್ಸ್ ಹೊಡೆಯೋಕ್ಕೆ ಡೇವಿಡ್ ಮಿಲ್ಲರ್ ಅವರು ಪ್ರಯತ್ನ ಪಡ್ತಾರೆ. ಆಲ್ಮೋಸ್ಟ್ ಸಿಕ್ಸೇ ಹೋಗಿತ್ತು. ಹತ್ತೊಂಬತ್ತು ಅಲ್ಲಿ ಸೂರ್ಯಕುಮಾರ್ ಯಾದವ್ ಇರ್ತಾರೆ ಲಾಂಗ್ ಆನಲ್ಲಿ. ಆ ಲಾಂಗ್ ಆನಲ್ಲಿ ಕ್ಯಾಚ್ ಹಿಡಿದು, ಅಂದರೆ ಹೊರಗೆ ಹೋಗ್ತಿರೋ ಬಾಲ್ನ ಹೊರ ಒಳಗೆ ತಳ್ಳಿ ಅದನ್ನು ಕೂಡ ಕ್ಯಾಚ್ ಹಿಡಿದು best of the T twenty world ಕಪ್ನ catch ಆಯಿತು ಅಂತ ಹೇಳ್ಬೋದು. ಇದ್ರ ಬಗ್ಗೆ ಅವತ್ತಿಂದನೂ ತುಪ್ಪ ತೊಂದರೆಗಳನ್ನು ಮಾಡ್ತಿದ್ರು ಪಾಕಿಸ್ತಾನ ಪ್ಲೇಯರ್ಸ್ಗಳು, ಅದೇ ರೀತಿ ಪಾಕಿಸ್ತಾನದ ದಿಗ್ಗಜ ಆಟಗಾರರು ಅಂತಲೇ ಹೇಳ್ಬೋದು. ಇದಕ್ಕೆ ಈಗ ಧೋನಿಗಳು ಕರೆಕ್ಟ್ ಹೇಳಿದ್ದಾರೆ ಅಂತ ಹೇಳ್ಬೋದು. ಧೋನಿ ಏನಪ್ಪ ಹೇಳಿದಂದರೆ, ಈಗಾಗಲೇ ನಮ್ಮ ಭಾರತದ ಪ್ಲೇಯರ್ಸ್ಗಳು ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ, ಸಖತ್ತಾಗಿ ಆಡಿದ್ದಾರೆ. ಆದರೆ ಇದನ್ನು ಸಹಿಸೋಕ್ಕೆ ಕೆಲವು ದೇಶದ ಪ್ಲೇಯರ್ಸ್ಗಳಿಗೆ ಆಗ್ತಿಲ್ಲ, ಮಾಜಿ ಆಟಗಾರರಿಗೆ ಆಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಹೊಟ್ಟೆ ಉರಿಯಿಂದ ಈ ಥರದ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ಥರದ ಹುರುಳಿಲ್ಲ, ಇದು ಕೂಡ ಪಕ್ಕಾ ಕ್ಯಾಚ್ ಆಗಿದೆ. ಇದನ್ನು ಹಂಗೇನಾದ್ರು ಮೋಸ ಮಾಡಿದರೆ ಥರ್ಡ್ ಅಂಪೈರ್ ಚೆಕ್ ಮಾಡಿ ಇದನ್ನು ಸಿಕ್ಸ್ ಅಂತ ಘೋಷಣೆ ಮಾಡ್ತಿದ್ರು. ಇಲ್ಲಿ ಯಾವುದೇ ಥರದ ಮೋಸ ಮಾಡಿಲ್ಲ ಅನ್ನೋದನ್ನ Ms Dhoni ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. Ms Dhoni ಅವರು ಹೇಳಿರೋ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.